Hi friends, welcome to my YouTube channel. Friends, ಇವತ್ತು ನಾನು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ಆಲ್ರೆಡಿ ಎಲ್ಲರ ಮನೆಯಲ್ಲೂ ಬಜ್ಜಿ ಬೋಂಡ ಮಾಡಿದಾಗ ಮಿಕ್ಕೇ ಮಿಗುತ್ತೆ. ನಾನು ನಿನ್ನೆ ಬೋಂಡ ಮಾಡಿದೆ. ಸ್ವಲ್ಪ ಲಾಸ್ಟಲ್ಲಿ ಕಡಲೆ ಹಿಟ್ಟು ಸ್ವಲ್ಪ ಮಿಕ್ಕಿರೋದನ್ನು ಈ ರೀತಿ ಹಾಕಿ ಇಟ್ಟಿದ್ದೆ, ಮಕ್ಕಳು ಯಾರಾದರೂ ತಿಂತಾರೆ ಅಂತ. ಅವ್ರು ಯಾರೂ ತಿಂದಿರಲಿಲ್ಲ. ಇವಾಗ ಅದನ್ನು ನಾನು ಗೋಬಿ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಇದು ನಾನು ಟ್ರೈ ಮಾಡಿದ್ದೀನಿ ಮುಂದೆ ಒಂದು ಸತಿ, ಚೆನ್ನಾಗಿದೆ, ತುಂಬ ಚೆನ್ನಾಗಾಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಬೋಂಡನ ನಾನು ಇವತ್ತು ಗೋಬಿ ಮಾಡ್ತಾಯಿದ್ದೀನಿ. ಗೋಬಿ ಮಾಡೋದಕ್ಕೆ ನೋಡಿ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಬೇರೆ ಈರುಳ್ಳಿ, ಇದು ಒಗ್ಗರಣೆಗೆ, ಇದು ಹಾಗೆ ಮೇಲೆ ಕಟ್ ಮಾಡಿ ಉದುರಿಸೋಕ್ಕೋಸ್ಕರ. ಮತ್ತು ಇಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಅರಿಶಿನ, soya sauce, red chilli, green chilli ತೊಗೊಂಡಿದ್ದೀನಿ. ಯಾಕಂದರೆ ಬೋಂಡಾಗೆ ನಾವು ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿರ್ತೀವಿ, ಇಲ್ಲೂ ಕೂಡ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಹಾಕ್ಕೋಬೋದು. ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ. ಬಾಣಲಿ ಆಲ್ರೆಡಿ ಯಾವಾಗಲೇ ಕಾದಿತ್ತು. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಕಾಲಿಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಪೇಸ್ಟ್ ಕೂಡ ಹಾಕ್ಕೋಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ, ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ತಿಂಡಿಗೆ ಬೋಂಡ ಮಾಡಿರ್ತೀವಿ, ಇವಾಗ ಮಧ್ಯಾಹ್ನ ಮಿಕ್ಕೊಂಡಿರುತ್ತೆ, ಯಾರೂ ಆರೋಗಿದೆ ಅಂತ ತಿನ್ನೋದಿಲ್ಲ. ಅಂಥ ಟೈಮಲ್ಲಿ ಮತ್ತೆ ಎಣ್ಣೆಗೆ ಹಾಕಿ ತಿನ್ನೋದಕ್ಕಿಂತ ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ನಾನು ದಪ್ಪ ಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ದಪ್ಪ ಮೆಣ್ಸಿನ್ಕಾಯಿ ಏನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಒಂದು ಅರ್ಧಂಬರ್ಧ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಮೀಡಿಯಮ್ ಉರಿ ಇಟ್ಕೊಳ್ಳಿ. ಒನ್ ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ, ರೆಡ್ ಚಿಲ್ಲಿ, ಒಂದು ಸ್ಪೂನಷ್ಟು ಸೋಯಾ, ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡು ನೀರಲ್ಲಿ ಕಲಸಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸಾಸ್ಗಳಲ್ಲೆಲ್ಲ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಬೋಂಡಾಗೂ ಕೂಡ ನಾವು ರುಚಿ ಹಾಕಿರ್ತೀವಿ, ಜಾಸ್ತಿ ಹಾಕೋದು ಬೇಡ. ನೀವು ನಾನು ಕಲ್ಲರ್ ಏನು ಬಳಸಿಲ್ಲ, ನೀವು ಕಲರ್ ಬೇಕು ಅಂದರೂ ಕೂಡ ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಇದು ಒಂದು ಕುದಿ ಬರಲಿ, ತುಂಬಾ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡೋ ಬದಲು ಈ ರೀತಿ ಮಕ್ಳಿಗೆ ಮಾಡಿಕೊಟ್ರೆ ಮಕ್ಳಿಗೂ ಹೊಸ ರೆಸಿಪಿ ಅನಿಸುತ್ತೆ, ಮಕ್ಕಳು ಕೂಡ ತಿಂತಾರೆ. ಇವಾಗ ಬೋಂಡಾನ ನೀವು ಕಟ್ ಮಾಡಾದರೂ ಹಾಕೋಬೋದು, ಹಾಗೇನಾದ್ರು ಹಾಕೋಬೋದು. ಒಂದು ಮಿಕ್ಸ್ ಕೊಡಿ. ನೋಡಿ, ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋ ಬರ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ಬೋಂಡಾ ಗೋಬಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.